ಹಾ.
ನೀವು ಯಾಕೆ ಹಿಂಗೆ ಮಾಡೋದು? ಮಾತಾಡೋದಿಲ್ಲ, ಏನಿಲ್ಲ. ಯಾವಾಗ ಬರ್ತೀರಿ ಮಂಜು?
ಹಾ.
ಮಂಜು ತಾನೇ ನೀವು?
ಅಲ್ಲ.
ಮಾತೆ.
ಯಾವ ನಂಬರ್ ಇದು?
ನಾನು ಯಾರು ಅಂತ ಗೊತ್ತಿಲ್ವಾ? ಹಾಸನಕ್ಕೆ ಕೆಲಸಕ್ಕೆ ಬರ್ತಿದ್ರಿ ತಾನೇ ನೀವು, ಅಡುಗೆ ಕೆಲಸಕ್ಕೆ?
ಮತ್ತೆ ಹೊಡ್ಬಿಡ್ತೀನಿ, ಕರೆಕ್ಟಾಗಿ ಮಾತಾಡೋ. ಅಲ್ಲಿ ಇದು ಯಾವ್ದೋ ಒಂದ್ ಬೇರೆ ನಂಬರಿಂದ, ಯಾವ್ದೋ ಹೊಸ ನಂಬರಿಂದ ಡಬಲ್ ಫೋರ್ ಬರ್ತದ ಫಸ್ಟ್ ಸ್ಟಾರ್ಟಿಂಗ್ ಡಬಲ್ ಫೋರ್ ಸೆವೆನ್ one ಬರ್ತದ.
ಈಗ ಯಾವಾಗ ಬರ್ತೀರಿ? ಒಂದು ಆರ್ಡರ್ ಇದೆ, ಮಾಡ್ಕೊಡ್ತೀರಾ? ನ- ನನ್ನ ಹೆಸರು ಏನು ಅಂತ ಗೊತ್ತಾಗ್ಲಿಲ್ವಾ ನಿಮ್ಗೆ?
ಬೋಟ್ ಬಜ್ಜಿ ಮತ್ತೆ ನಿನಗೆ ಮತ್ತೆ ಹೊಡ್ಬಿಡ್ತೀನಿ. ಅದೇ ಸುಮ್ಮ ಮಾತಾಡು.
ನನ್ನ ಹೆಸರು ಏನು ಅಂತ ಗೊತ್ತಾಗ್ಲಿಲ್ವಾ ನಿಮ್ಗೆ? ನಾನು ಸೌಟು ಭಟ್ರು.
ಇನ್ನೇನು ಮಚ್ಚಕಾಯಿ ಭಟ್ರು ಅಂತ ನಿನ್ನ ಹೇಳೋದು ಅಂತ ಭಟ್ರು ಅಂದ್ರೆ.
ಏನೇನೋ ಮಾತಾಡ್ತೀರಲ್ಲ, ಯಾಕೆ ನೀವು? ಇವಾಗ ಅಡಿಗೆ ಕೆಲ್ಸಕ್ಕೆ ಬರ್ತೀರಾ ಇಲ್ಲ ಎಷ್ಟ ಹೇಳಿ ನನ್ಗೆ. ಹಿಂಗೆ ಆರ್ಡರ್ ಒಪ್ಕೊಂಡು ಈ ತರ ಮಾಡ್ಬಿಟ್ರೆ ಈ ತರ ಮಾಡಿಬಿಟ್ರೆ ನಮ್ಗೆ ಲಾಸ್ ಆಗಲ್ಲ?
ಆಯ್ತು.
ಈಗ ಯಾರು ಕಟ್ಕೊಡ್ತಾರೆ ಲಾಸು? ನೀವು ಕಟ್ಕೊಡ್ತೀರಾ?
ಹಾ.
ನೀವು ಕಟ್ಕೊಡ್ತೀರಾ?
ರಾತ್ರಿ ಹನ್ನೆರಡು ಗಂಟೆ ನಾನು ಫೋನ್
ಆ?
ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಮೇಲೆ ಮಾಡು.
ನಾನೇ ನೀನ್ ನೀವೇ ನಮ್ಮ ಹೆಂಡತಿನ ಹನ್ನೆರಡು ಗಂಟೆ ಒಂದ್ ಗಂಟೆ ಕಾಲ್ ಮಾಡಕ್ಕೆ?
ಏಯ್, ಇಡು ಫೋನ.
ಈ- ಏನೇನೋ ಮಾತಾಡ್ತೀರಲ್ಲ ಮಾರಾಯ ನೀವು. ಈಗ ಮುಂದಿನ ವಾರದಿಂದ ಕೆಲ್ಸಕ್ಕೆ ಬರ್ತೇ ಇಲ್ಲ ಅಷ್ಟೇ ಹೇಳು.
ಇಡು ಫೋನ. ಕಪ್ಪಿ.
ನನ್ನ ಓನರ್ನೇ ಕಾಪಿ ಅಂತೀಯಲ್ಲ ಮಾರಾಯ ನೀನು.
ಎಲ್ಲಿದ್ರಿ?
ಸಂಬಳ ಕೊಡುವವರು ಅಂದರೆ ದೇವರ ಸಮಾನ ಅಂತಾರೆ, ನೀನು ಎಂತದು ಮಾರಾಯ ನೀನು? ಆ, ಹಲೋ, ಮಾತಾಡು ಅಂದ್ರೆ ಕಟ್ ಮಾಡ್ತಾನೆ. ಕಟ್ ಮಾಡ್ದ.